ಸರ್, ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ ಸರ್, ಇವತ್ತಿನ ದಿನ ಏನಾರ ಕನ್ನಡ ಸಿನಿಮಾ ಮಾಡ್ಬೇಕಂದ್ರೆ ಎರಡು ಗುಂಡಿಗೆ ಬೇಕು ಸರ್. ಏನ್ ನಿರ್ಮಾಪಕರು ಇಷ್ಟೊಂದು ಅವಸರ ಯಾವ ಟೈಮಲ್ಲೂ ಇಲ್ಲ, ಇಷ್ಟೊಂದು ಕಲ್ಕೊಳ್ತಾ ಇದ್ದಾರೆ. ಅವ್ರ ನೋವೇನು, ಒಂದು ಅಟ್ಲೀಸ್ಟ್ ನಿಂತಿರೋ ಸಿನಿಮಾಗೆ ನಾವು ಪ್ರೋತ್ಸಾಹ ಕೊಟ್ಟಿಲ್ಲ ಅಂದ್ರೆ ಯಾಕೆ ಸರ್? ಈಗ ನಮ್ಮ ಎಲ್ಲೂ ನಮ್ಮಿಂದ ಅವರಿಂದಾನೇ ನಿರ್ಮಾಪಕರಿಂದ ನಾವೆಲ್ಲ ಬೆಳೆದಿರ್ತೀವಿ. ಒಬ್ಬ ಥಿಯೇಟರ್ ಅವ್ರು ಆಗ್ಬೋದು, ಒಬ್ಬ ಡಿಸ್ಟ್ರಿಬ್ಯೂಟರ್ ಆಗ್ಬೋದು, ಒಂದು ಕಲಾವಿದ ಆಗ್ಬೋದು. ಕಲಾವಿದರು ಎಲ್ಲರೂ ಬರ್ತಾ ಇದ್ದಾರೆ, ಕೆಲವರು ಮಾತ್ರ ನಮ್ಮ ಮುಖಾಂತರನೇ ಅವ್ರಿಗೆ ದೂರವಾಣಿ ಮೂಲಕ ಕೇಳಿದ್ವಿ ಸರ್. ನಾವು ಎರಡನೇ ತಾರೀಕು ಬರ್ತೀವಿ ಅಂತ ಹೇಳಿದ್ರು. ನಮ್ಮ ಗೋವಿಂದನ್ ಅವರು ಫೋನ್ ಮಾಡಿದಾಗ ನಮ್ಗೆ ಯಾರ್ದು ಫೋನ್ಗೆ ಸ್ಪಂದಿಸಿರ್ಲಿಲ್ಲ. ಅವ್ರ ಎದುರಿಗೆ ಎರಡನೇ ತಾರೀಕು ನಮಗೆ ಬರ್ತೀವಿ ಅಂತ ಹೇಳಿದ್ರು, ಆಶ್ವಾಸನೆ ಕೊಟ್ಟಿದ್ರು. ಈಗ ಬಂದಿಲ್ಲ ಅಂತ ಈಗ ಹೇಳ್ತಾ ಇದ್ರು. ಅದು ತಪ್ಪು ಸರ್.
ಯಾವ್ದಕ್ಕೂ ಬಂದಿಲ್ಲ ಅಣ್ಣ.
ನಿಮ್ಮಿಂದಾನೇ ಬೆಳೆದು ನಿಮ್ಮಿಂದಾನೇ ಹಣ ಎಲ್ಲ ಮಾಡಿ ಹೆಸರು ಮಾಡಿಕೊಂಡು ಒಂದು ಸಿನಿಮಾನ ನಾವು ಇದು ಒಂದು ಮೇಲ್ ತರ್ಬೇಕನ್ನೋದು ಉದ್ದೇಶ ಅವರಲ್ಲಿ ಇಲ್ಲ ಅಂದ್ರೆ ಯಾತಕ್ಕೆ ಮಾಡ್ಬೇಕು ಸರ್? ಅವ್ರು ಹೇಳಿದ್ ಕರೆಕ್ಟ್.
ನಮ್ಮ ನಟರು ಯಾಕೆ ಬರೋಕ್ ಸಾಧ್ಯ ಇಲ್ಲ, ನಟಿಯರು ಬರೋಕ್ ಸಾಧ್ಯ ಇಲ್ಲ. ಇಂಥ ಸಂದರ್ಭದಲ್ಲಿ ಎಲ್ಲಾ ನಟರು ಎಲ್ಲಾ ನಟಿಯರು ಅದಕ್ಕೆ ಬೆಂಬಲವನ್ನ ಕೊಟ್ಟು ಕನ್ನಡ ಸಿನಿಮಾನ ಉಳಿಸುವಂತ ಕೆಲಸ ಮಾಡೋಣ. ನಾವು ಸದಾಕಾಲ ಇರ್ತೇವೆ. ನಮ್ಮ ಕಿಟ್ಟಣ್ಣ ಅವರು ಅದ್ಭುತವಾಗಿ ನಟನೆ ಮಾಡಿದ್ದಾರೆ. Sanju weds geetha ಅಂತ ತುಂಬಾ ಅದ್ಭುತವಾಗಿದೆ. ಮಾದೇಶ್ ಚೆನ್ನಾಗಿದೆ. ಆ ಸಿನಿಮಾ ಯಾವುದೇ ಕನ್ನಡ ಸಿನಿಮಾ ಇರಲಿ, ನಾವೆಲ್ಲರೂ ಒಟ್ಟಿಗೆ ಅದ್ರ ಪರವಾಗಿ ನಿಲ್ಲೋದ್ರ ಮುಖಾಂತರ ಆ ಸಿನಿಮಾವನ್ನ ಮುಟ್ಲಿಕ್ಕೆ ಯಾವುದೇ ಥಿಯೇಟರ್ಗಳಿಗೆ ಅವಕಾಶ ಇಲ್ಲ. ಮುಟ್ಟಿದ್ದೇ ಆದ್ರೆ ಪರಭಾಷೆ ಚಿತ್ರಗಳನ್ನ ಬಿಡುಗಡೆ ಮಾಡಿ ಕನ್ನಡ ಸಿನಿಮಾ ಕಿತ್ತಾಕಿದ್ರೆ ಖಂಡಿತವಾಗ್ಲೂ ಅದ್ರ ವಿರುದ್ಧ ನಾವು ಹೋರಾಟವನ್ನ ಮಾಡ್ಬೇಕಾಗುತ್ತೆ ಅನ್ನೋ ಎಚ್ಚರಿಕೆ.
ಸರ್, ಈಗ ತಗ್ಲೈಫ್ ವಿಚಾರ ಕನ್ನಡ ಪರ ಸಂಘಟನೆಗಳು ಈ ಹಿಂದೆ ಯಾವ ರೀತಿ ಹೋರಾಟ ಮಾಡಿದೆ ಅಂತ
ಥಗ್ ಲೈಫ್ ಅನ್ನ ಇಡೀ ತಮಿಳುನಾಡು ಜನರೇ ಅದನ್ನ ಮುಗಿಸ್ಬಿಟ್ಟಿದ್ದಾರೆ.
ತಿರಸ್ಕಾರ ಮಾಡಿದ್ದಾರೆ.
ಆಮೇಲೆ ಇಲ್ಲಿ ಮುಗ್ದೋಗಿರೋ ಕತೆ. ಕನ್ನಡಿಗರ ವಿರೋಧ, ಕರ್ನಾಟಕ ಸರ್ಕಾರದ ವಿರೋಧ, ವಾಣಿಜ್ಯ ಮಂಡಳಿಯ ವಿರೋಧ ಕಟ್ಕೊಂಡು ಏನಾದ್ರೂ ಬರ್ತೀವಿ ಅಂದ್ರೆ ಅದು ಖಂಡಿತ ಸಾಧ್ಯ ಇಲ್ಲ. ಖಂಡಿತವಾಗ್ಲೂ ಕನ್ನಡಿಗರು ಅದನ್ನ ಬಹಿಷ್ಕಾರ ಮಾಡಿದ್ದಾರೆ. ಇಡೀ ಕರ್ನಾಟಕ ಬಹಿಷ್ಕಾರ ಮಾಡಿದ್ದಾರೆ. ಕನ್ನಡಿಗರ ತಂಟೆಗೆ, ಕನ್ನಡದ ತಂಟೆಗೆ, ಕನ್ನಡದ ಇತಿಹಾಸದ ತಂಟೆಗೆ, ಕನ್ನಡ ಚಿತ್ರರಂಗದ ತಂಟೆಗೆ ಬರ್ತಾರೆ. ಯಾವಾಗಲೂ ನಾವು ಉಗ್ರವಾದಿಗಳಾಗ್ತೀವಿ ಅನ್ನೋ ಎಚ್ಚರಿಕೆಯನ್ನು ಮತ್ತೊಮ್ಮೆ ಕೊಡ್ತೀವಿ.
ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟಿದೆಯಲ್ಲ ಸರ್?
ಕೋರ್ಟ್ ಕೊಡಕ್ಕಾಗಲ್ಲ. ಅವ್ರ ಹತ್ರ ಕ್ಷಮೆ ಕೇಳೋಕೆ ನಾವು ಒತ್ತಾಯ ಮಾಡಿರೋದು ಮೊದಲನೇದಾಗಿ. ಅದಕ್ಕೆ ಬಿಡ್ಲೇ ಹಾ ಹಾ
ಸಿನಿಮಾ ಬಗ್ಗೆ ಎಲ್ಲ ಅವ್ರು ಕೇಳಿರೋದು, ಭಾಷೆ ಬಗ್ಗೆ, ಭಾಷೆ ಬಗ್ಗೆ ವಿಷಯ ಬಂದಾಗ ಹೇಳಿರೋದು.
ಭಾಷೆ ವಿರುದ್ಧ ಯಾರು ನಿಂತಾರೋ ನಿಲ್ತಾರೋ, ನಮ್ಮ ಭಾಷೆ ನಮ್ಮ ಜನರ ವಿರುದ್ಧ ಯಾರು ಇರ್ತಾರೋ ಅವ್ರ ವಿರುದ್ಧ ನಾವು ಯಾವಾಗಲೂ ಇರ್ತೀವಿ ಅಂತ ಎಚ್ಚರಿಕೆ. ಕೋರ್ಟ್ ಇರ್ಬೋದು ಅಥವಾ ಸರ್ಕಾರಗಳಿರ್ಬೋದು ಅಥವಾ ಕೇಂದ್ರ ಸರ್ಕಾರ ಇರ್ಬೋದು, ನಮ್ಮ ಕನ್ನಡಿಗರ ವಿರುದ್ಧ ಕರ್ನಾಟಕದ ವಿರುದ್ಧ ಬಿದ್ದಾಗ ಜನರ ತೀರ್ಮಾನ ಮುಖ್ಯ ಆಗುತ್ತೆ. ಜನರ ತೀರ್ಮಾನದ ಮೇಲೆನೆ ನಾವು ಸಿನಿಮಾ ಏನ್ ಮಾಡ್ಬೇಕಂದ್ರೆ ನಾವು ತೀರ್ಮಾನ ಅಂತ.